Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸತ್ಯ ಧಾರಾವಾಹಿಯ ಗೌತಮಿ ಜಾಧವ್. ಆ್ಯಸ್ ಆಲ್ವೇಸ್ ಥ್ಯಾಂಕ್ಸಿಂದನೇ ಶುರು ಮಾಡ್ತೀನಿ. ವನತೈಲಂ ತುಂಬಾ ಚೆನ್ನಾಗಾಗ್ತಿದೆ. ಫಾರ್ ಅ ನ್ಯೂ ಸ್ಟಾರ್ಟಪ್ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ, which day ಒನ್ನಿಂದ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ. ಇವತ್ತಿನವರೆಗೂ ಚೆನ್ನಾಗಾಗ್ತಿದೆ ಅನ್ನೋದಾದರೆ ಅದಕ್ಕೆ ಕಾರಣ ನೀವೆಲ್ಲರೂ ಅಂತ ಅನ್ಸುತ್ತೆ. ತುಂಬ sorry, excuse for the location, ಅಥವಾ ಫೋನ್ನ ನಾನು ಇಲ್ಲೇ ಹೀಗೆ ಇಟ್ಟಿದ್ದೆ, ಬಿದ್ದೋಯ್ತು. ಓಕೆ, ನಾನು ಮಾತಾಡಿ ಆಮೇಲೆ ಇಡ್ತೇನೆ. So thank you. Product ನಾನು ತುಂಬ ವರ್ಷದಿಂದ ಬಳಸ್ತಿದ್ದೆ ಹೇರ್ ಆಯಿಲ್ನ, ನಾನೇ ಪ್ರಿಪೇರ್ ಮಾಡಿ. ಅದು ನಿಮ್ಮೆಲ್ಲರಿಗೂ ಇಷ್ಟ ಆಗಬಹುದು ಅನ್ನೋ ಎಲ್ಲೋ ಒಂದು ಕಡೆ ನಂಬಿಕೆ ಇತ್ತು. ಆದರೆ ಆಗತ್ತಾ ಅನ್ನೋ ಒಂದು ಥಾಟು ಇತ್ತಲ್ಲ, ಅದನ್ನು ಅದು ಒಂದು ಅಂದರೆ ಒಂದು ಇದ್ರಲ್ಲೇ ಮಾಡಿದಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆದರೆ ಸರ್ಪ್ರೈಸಿಂಗ್ಲಿ ಎಲ್ಲರಿಗೂ ಇಷ್ಟ ಆಗ್ತಿದೆ. I can say ಅಂದರೆ ಎಲ್ಲ ಗುಡ್ ರಿವ್ಯೂಸ್ನ ಕೇಳಿ ತುಂಬ ಖುಷಿ ಆಯಿತು. ಆ್ಯಂಡ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರೋದ್ರಿಂದ ಎಲ್ಲರಿಗೂ ಅಂದರೆ there has to be some good, ಏನು ಹೇಳೋದು, ಗುಡ್ ರಿಸಲ್ಟ್ಸ್ ಓನ್ಲಿ, ಅಥವಾ ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ. ಆ ನಂಬಿಕೆ ಒಂದಿತ್ತು. ಸೈಡ್ ಎಫೆಕ್ಟ್ಸ್ ಅಂತೂ ಇರೋದೇ ಇಲ್ಲ, because ಎಲ್ಲವೂ ನಾವು ಅಂದರೆ ನಾನು ಸ್ಪೆಷಲಿ ಎಲ್ಲ ಹ್ಯಾಂಡ್ ಪಿಕ್ ಮಾಡಿ ಮಾಡಿರೋ ಅಂಥ ಆಯಿಲ್ ಇದು. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಪ್ರತಿಯೊಂದನ್ನು ನಾನೇ ಹ್ಯಾಂಡ್ ಪಿಕ್ ಮಾಡಿರ್ತೀನಿ. ಸೊ ಸೈಡ್ ಎಫೆಕ್ಟ್ಸ್ ಇರಲ್ಲ ಅನ್ನೋ ನಂಬಿಕೆ ಇತ್ತು, ಬಟ್ ಎಷ್ಟು ಇಷ್ಟ ಆಗುತ್ತೆ ಅನ್ನೋದು ಒಂದು ಥಾಟ್ ಇದ್ದಿದ್ದು. ಬಟ್ ಇವತ್ತಿನವರೆಗೂ ಸೆಪ್ಟೆಂಬರ್ನಲ್ಲಿ ಶುರು ಮಾಡಿದ್ದು, so it's been more than 6-7 months. ಈಗ ತುಂಬ ಚೆನ್ನಾಗಿ ಆಗ್ತಿದೆ. ಈ ಮಂತ್ ನಾನು ಹೇಳ್ದಂಗೆ ಅಂದರೆ ಚೆನ್ನಾಗಿ ಆಗ್ತಿರೋದ್ರಲ್ಲಿ ಅದ್ರಲ್ಲಿ ಒಂದು ಸಣ್ಣ ಪೋರ್ಷನ್ನ ಯೂಸ್ ಮಾಡಿಕೊಂಡು ಏನು ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಲಕ್ಕಿ ಡಿಪ್ ಅನ್ನುವಂಥ ಥಾಟ್ ಬಂತು. ಆ ಲಕ್ಕಿ ಡಿಪ್ನ ಅಂದರೆ ನಾವೆಲ್ಲ ಸಿಲ್ವರ್ನ ಲಕ್ಷ್ಮಿ ಅಂತ ಕನ್ಸಿಡರ್ ಮಾಡ್ತೀವಿ, ಗುಡ್ ಲಕ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಏನೋ ಕೊಡ್ತಿದ್ದೀನಿ ಅನ್ನೋದಾದರೆ ನಿಮಗೂ ಹೆಲ್ಪ್ ಆಗಬೇಕು, ಯೂಸ್ ಆಗಬೇಕು ಅಂತ ಯೋಚನೆ ಮಾಡಿ ಸಿಲ್ವರ್ ಕಾಯಿನ್ ಕೊಡಬೇಕು ಅಂತ ಯೋಚನೆ ಮಾಡಿದೆ. ಸೊ ಹೋದ ತಿಂಗಳು ಯಾರೆಲ್ಲ ಪರ್ಚೇಸ್ ಮಾಡಿದ್ರಿ ಅವರ ಎಲ್ಲರ ಹೆಸರನ್ನ ನಾನು ಒಂದು ಚೀಟಿನಲ್ಲಿ ಬರೆದಿದ್ದೀನಿ. So this is the silver coin. <laughs> So ಇದನ್ನ ಇವತ್ತು ಯಾರು ಗೆಲ್ತಾರೆ ಅನ್ನೋ ಕುತೂಹಲ ನನಗೂ ಇದೆ. ಸೊ ಹೋದ ತಿಂಗಳು ಯಾರೆಲ್ಲ ಪರ್ಚೇಸ್ ಮಾಡಿದ್ರಿ ಅವ್ರು ಎಲ್ಲರ ಹೆಸರು ಬರ್ದಿದ್ದೀನಿ. ಒಂದು ಸತಿ ಜಸ್ಟ್ ಟು ಬಿ ಜೆನ್ಯೂನ್, ಅಂದ್ರೆ ನಿಮ್ಮ ಎಲ್ಲರ ಹೆಸರು ಇದೆ ಅಂತ ಹೇಳೋದಕ್ಕೆ ಎಲ್ಲರ ಹೆಸರನ್ನ ನಾನು ಒಂದ್ಸತಿ ಓದ್ಬಿಡ್ತೀನಿ. ಸೊ ನೀವೆಲ್ಲ ಅಂದ್ರೆ ನೀವು ಆರ್ಡರ್ ಮಾಡಿದವರೆಲ್ಲರೂ ನಿಮ್ಮ ಹೆಸರಿದ್ಯಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನಾನು ಅಂದರೆ ಒಂದೇ ಹೆಸರು 2-3 ಇದ್ದಿದ್ರಿಂದ ಅವರ ಊರ ಹೆಸರು ಸಹ ಬರೆದಿದ್ದೀನಿ. ಸೊ that easy to distinguish ಅಂತ ಹೇಳ್ಬೋದು. I start with the names ನಾವು. Pooja MR Nagarbhavi, Akshata Kanakapura, Nischala Nageshettenahalli, Krishnaveni RR Nagar, Shruti G Chitradurga, Abhigowda Hassan, Shri R Vijayapura, Manjunath Davanagere, Reshma Chikkalsandra, Netravati Kengeri, Pratibha Chikkabanavara, Sunita Andrahalli, Anita Laggere, Jyothi MR Davanagere, Janvi C Joshi Kengeri, Maria Silara lab, Ashwini Nagendra Hassan, Pavitra Reddy Varthur, Rachana Harakere, Balkeshwar Kalaburagi, Nikhil GB Palya, Geetha NC Hosakote, Pallavi RR Nagar, Divya KB Sanjay Nagar, Kavya V Mysore, Adhya Bhat Sullia, Bhavya Hegde Sirsi, Venkatesh Haveri, Aishwarya Jagadish Nagarbhavi, Deepti Mangalore, Namrata Channapatna, doctor Sangeetha Harapanahalli, Manjunath Gubbi, Usha Mahalakshmipuram, Khushi Gowda Gangavathi, Ashwini Tumkur, Suma Uparahalli, Ashwini Haliyal, Pratap Mavalli, Sangeetha Haliyal Uttara Karnataka, Anuradha Haliyal Uttara Karnataka, Suma Mysore, Sandhyarani Kanakapura. So again Pooja ಹೆಸರು ಬಂತು. ಸೊ ಎಲ್ಲರ ಹೆಸರು ಓದಿದ್ದೀನಿ ಅಂತ ಅನ್ಕೋತೀನಿ. ಕ್ವಿಕ್ಲಿ ಬೈ ಟೆಲಿಂಗ್ ಅಬೌಟ್ ವನತೈಲಂ ನಾನು ಎಲ್ಲರ ಹೆಸರನ್ನ ಫೋಲ್ಡ್ ಮಾಡಿಬಿಡ್ತೀನಿ. So Vanatailam is a hair oil where, ಅಂದರೆ ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾರೆ ಅವ್ರಿಗಿದು ಇನ್ಫಾರ್ಮೇಷನ್, ವೇರ್ 20 ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂಥ ಹೇರ್ ಆಯಿಲ್ ಇದು. ಇದರ ಬೆನಿಫಿಟ್ಸ್ ಏನು ಅಂದರೆ, ಹೇರ್ ಫಾಲ್ ಫಸ್ಟ್ ನಮಗೆ ಡಿಫ್ರೆನ್ಸ್ ಗೊತ್ತಾಗೋದು, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಇಶ್ಯೂಸ್ ಇದ್ದರೆ ಕಡಿಮೆ ಆಗುತ್ತೆ.
ಮತ್ತು ಹೇರ್ ಗ್ರೋತ್ ಅಂದರೆ ನಮ್ದು ಒಂದು ನಾರ್ಮಲ್ ರೇಷಿಯೋ ಏನಿರುತ್ತೆ ಅದಕ್ಕಿಂತ ಒಂಚೂರು ಸ್ವಲ್ಪ ನಾವು ಅದಕ್ಕೆ ಪ್ರೋಟೀನ್ಸ್ ಕೊಡ್ತಾ ಇರೋದ್ರಿಂದ, ಹೇರ್ಗೆ ಬೇಕಾಗಿರೋವಂಥ ಪ್ರೋಟೀನ್ ಕೊಡ್ತಾ ಇರೋದ್ರಿಂದ ಹೇರ್ ಗ್ರೋತು ಸ್ವಲ್ಪ ಫಾಸ್ಟಾಗಿ ಆಗುತ್ತೆ, ಚೆನ್ನಾಗಾಗತ್ತೆ, ಹೆಲ್ದಿ ಹೇರ್ ಇರುತ್ತೆ. ಆ್ಯಂಡ್ ನನಗೆ ಬರುವಂಥ ನಾರ್ಮಲ್ ಅಂದರೆ ಕೆಲವು ಕ್ವಶನ್ಗಳು ನನಗೆ ನೆನಪಿದೆ, ಅದನ್ನು ಆನ್ಸರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಫಸ್ಟ್ ಕ್ವಶನ್ ಕೇಳೋದು ಇದನ್ನು ನನಗೆ ಪುಟ್ಟ ಮಗು ಇದೆ, ಅವ್ರಿಗೆ ಬಳಸಬಹುದಾ ಅಂತ ಕೇಳ್ತಾರೆ. ಇದು ಯಾವುದೇ ಏಜ್ ಮಕ್ಕಳಿಗೆ ಬೇಕಾದರೂ ಬಳಸಬಹುದು. ಅದು ಬಿಟ್ಟರೆ ಏಜ್ ಆದವರು ಬಳಸಬಹುದು. ಆ್ಯಸ್ ನಾನು ಹೇಳ್ದಂಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆದ್ರಿಂದ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ಯಾರು ಬೇಕಂದ್ರೂ ಬಳಸಬಹುದು. ಇನ್ನೊಂದು <laughs> ಕೆಲವೊಂದ್ಸತಿ ಅಂದ್ರೆ ನನಗೂ ಗೊತ್ತಿಲ್ಲ ಅದು ಆಗುತ್ತೋ ಇಲ್ವೋ, ಆಗಿರ್ಬೋದು, ಆ ಥರ ರಿವ್ಯೂ ಬಂದಿಲ್ಲ ಇನ್ನ. ಬಂದ್ರೆ ಖಂಡಿತವಾಗ್ಲೂ ನಾನು ಅಪ್ಡೇಟ್ ಮಾಡ್ತೀನಿ. ಯಾರಿಗೆಲ್ಲ ಅಂದ್ರೆ ಇದರಲ್ಲಿ ನಾನು ಬೆನಿಫಿಟ್ನಲ್ಲಿ ಮೆನ್ಷನ್ ಮಾಡಿದ್ದೀನಿ ಹೇರ್ ಗ್ರೇಯಿಂಗ್ ಕಡಿಮೆ ಆಗತ್ತೆ ಅಂತ. ಮೇ ಬಿ ಅದನ್ನ ನೋಡಿ ಕೇಳ್ತಾರೆ ಅಂತ ಅನ್ಸುತ್ತೆ. ಬಿಳಿ ಕೂದಲು ಏನ್ ಆಗಿದೆ, ಗ್ರೇ ಹೇರ್ ಏನಾಗಿದೆ ಅದು ವಾಪಸ್ ಕಪ್ಪಾಗತ್ತಾ ಅಂತ. ಹೇರ್ ಗ್ರೇಯಿಂಗ್ ಅದೇನ್ ಆಗ್ತಿದೆ ಅದನ್ನ ತಡೆಗಟ್ಟತ್ತೆ ಅಂತ ಅನ್ಸುತ್ತೆ. ಕಪ್ಪಾಗೋದು ನಂಗಿನ್ನ ಅದ್ರ ಬಗ್ಗೆ ರಿವ್ಯೂ ಬಂದಿಲ್ಲ, ಬಟ್ ಖಂಡಿತ ಬರುತ್ತೆ. ಬಂತು ಅನ್ನೋದಾದ್ರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ನಮ್ಮೆಲ್ಲರಿಗೂ ಅಂದ್ರೆ ಹೇರ್ ಗ್ರೇಯಿಂಗ್ ಅಂದ ತಕ್ಷಣ ಟೆನ್ಷನ್ ಆಗೋಕೆ ಶುರು ಆಗುತ್ತೆ. We everyone want healthy hair ಅನ್ಸುತ್ತೆ. ಸೊ ಆ ವಿಚಾರವಾಗಿ ಅದಕ್ಕೂ ಹೆಲ್ಪ್ ಆಗುತ್ತೆ ಅಂದ್ರೆ ನಂಗೂ ತುಂಬಾ ಖುಷಿ ಆಗುತ್ತೆ. ಅದ್ರ ರಿವ್ಯೂ ಬಂದ ತಕ್ಷಣ ನಾನು ನಿಮ್ಮೆಲ್ಲರಿಗೂ ಅಪ್ಡೇಟ್ ಮಾಡ್ತೀನಿ. ಈ ತಿಂಗಳು ಈ ಆಫರ್ ಆಯ್ತು, ಮುಂದಿನ ತಿಂಗಳಿಗೂ ಒಂದು ಆಫರ್ ಇದೆ. ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಆಸ್ ನಂಗೆ ಗೊತ್ತಿಲ್ಲ ಅಂದ್ರೆ ನಾನು ಎಲ್ಲಿ ಹೋದ್ರೂ ನಂಗೆ ಆಫರ್ ಅಥವಾ ಏನಾದ್ರು ನಮ್ಮ ಹೆಣ್ಮಕ್ಳಿಗೆ ಅದಾಗತ್ತೆ ಅನ್ಸುತ್ತೆ. ಏನೋ ಒಂದು 5 ರುಪೀಸ್ ಕಡಿಮೆ ಇಟ್ರು we all feel so happy, ಅಪ್ಪ ಏನೋ ಒಂಚೂರು ಕಡಿಮೆಗೇನೋ ತಗೋತಾ ಇದೀವಿ ಅಂತ. ಹಾಗಾಗಿ ಆ್ಯಂಡ್ ನಿಮಗೂ ಹೆಲ್ಪ್ ಆಗಲಿ ಅನ್ನೋ ಒಂದು ಯೋಚನೆಯಲ್ಲಿ what I've thought is ಇನ್ನೊಂದು ಫ್ಯೂ ಮಂತ್ಸ್ ಎವ್ರಿ ಮಂತ್ ಒಂದು ಹೊಸ ಆಫರ್ಗಳಿರತ್ತೆ. ಸೊ ಆಫರ್ಗಳನ್ನು ನಾನು ಎವ್ರಿ ಮಂತ್ ಬಿಗಿನಿಂಗ್ ಫಸ್ಟ್ ಏನು ಮಂತ್ ಫಸ್ಟ್ ಡೇ ಇರುತ್ತೆ ಅವತ್ತು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಈ ಜೂನ್ ತಿಂಗಳು ಆಫರ್ನ ಈ ವಿಡಿಯೋ ಕಡೆನಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಇದನ್ನೆಲ್ಲ ಮರಚಬೇಕು, just to be genuine enough. ನಾನು ನಿಮ್ಮ ಮುಂದೆನೇ ಇದನ್ನೆಲ್ಲ ಮಾಡೋಣ ಅಂತ ಅನ್ಕೊಂಡೆ, but it is taking time, please excuse me ಈ ವಿಚಾರವಾಗಿ. And to talk about Satya, ಯಾರೆಲ್ಲ ಸತ್ಯ ಸೀರಿಯಲ್ ನೋಡ್ತಿದ್ದೀರಾ, thank you so much. I am sure ನಾನು ಗೌತಮಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ಸತ್ಯಾಗೆ ಪರಿಚಯ ಇರ್ತೀನಿ. ಇವತ್ತಿನವರೆಗೂ ಸೀರಿಯಲ್ ತುಂಬ ಚೆನ್ನಾಗಿ ಆಗ್ತಿದೆ ಅನ್ನೋದಾದರೆ ನೀವೇ ಕಾರಣ ಅದಕ್ಕೆ. So thank you so much. ನಾವು 900+ ಎಪಿಸೋಡ್ಸ್ನ ಟ್ರಾವೆಲ್ ಮಾಡಿದ್ದೀವಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ 1000 ಎಪಿಸೋಡ್ಸ್ನ ಮುಟ್ತೀವಿ. ಅದಕ್ಕೆ I have to say ಕಾರಣ ನೀವೇ ಅಂತ. I think it is all your blessings. ಇವತ್ತಿನವರೆಗೂ ನೋಡಿ ಸೀರಿಯಲ್, ಸ್ಪೆಷಲಿ ಸೀರಿಯಲ್ ಆರ್ಟಿಸ್ಟ್ ಎಲ್ಲರನ್ನೂ ಮನೆ ಮಕ್ಕಳಾಗಿ ಆಶೀರ್ವಾದ ಮಾಡಿರ್ತೀರ. ಅದಕ್ಕೆ thank you so much. Any chance ನಾ ಯಾವ್ದಾದ್ರು ಕ್ವಶನ್ಸ್ ಬರ್ತಿದ್ರೆ ನಾನು ಆನ್ಸರ್ ಮಾಡ್ತೀನಿ. ರಂಜು ಅವರು "You are surely the best here, love you" ಹೇಳಿದ್ದಾರೆ. Thank you so much. Akshata ಅವರು ಹಾಯ್ ಹೇಳ್ತಿದ್ದಾರೆ. ಹಾಯ್ ಹಾಯ್ ಅಕ್ಷತಾ ಅವರೇ. ಲಾಸ್ಟ್ ಒಂದು ಫ್ಯೂ ಚಿಟ್ಸ್ ಇದೆ, <laughs> ಜಸ್ಟ್ ಫೋಲ್ಡ್. ನಿಮ್ಗೆ ಆ್ಯಕ್ಚುಲಿ ಹೌದು, ಯಾವ್ದು ಏನಾದರೂ ವನತೈಲಂ ಬಗ್ಗೆ ಏನಾದರೂ ಕ್ವಶನ್ ಇದ್ದರೆ ಪ್ಲೀಸ್ ಕೇಳಿ. I think I can answer you. ಸತ್ಯ ನನ್ನ <laughs> ಒಂದು, I think any place will be good to thank my fan pages, my ಅಂದರೆ ಗೌತಮಿ ಅಥವಾ ಸತ್ಯ ಫ್ಯಾನ್ ಪೇಜಸ್ ಅನ್ಸುತ್ತೆ. ಯಾವುದೇ ಜಾಗ ಆದರೂ ಅವ್ರನ್ನ thank ಮಾಡೋದಕ್ಕೆ it is a very good place. ನನ್ನ ಎಲ್ಲ ಫ್ಯಾನ್ ಪೇಜಸ್ಗೂ, ಅವ್ರಿಗೂ ಆ್ಯಕ್ಚುಲಿ ಒಂದು ಸರ್ಪ್ರೈಸ್ ಇದೆ as we near 1000 episodes. ಆ ಸರ್ಪ್ರೈಸ್ನ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಹೇಳ್ತೀನಿ. ಸೊ ಎಲ್ಲ ಫ್ಯಾನ್ ಪೇಜಸ್ಗೂ thank you so much. As ಎಲ್ಲರೂ ನನಗೆ ಪ್ರಾಡಕ್ಟ್ ತೊಗೊಂಡು ಎಷ್ಟು ಸಪೋರ್ಟ್ ಮಾಡ್ತಿರ್ತೀರೋ, ಅದೇ ರೀತಿ from the day one serial ವಿಚಾರವಾಗಲಿ ಅಥವಾ ನನ್ನ ಬರ್ತ್ಡೇ ಆಗಲಿ ಅಥವಾ ನನ್ನ ಫ್ಯಾಮಿಲಿ ಬೇರೆ ಯಾರ್ದಾದ್ರು ಬರ್ತ್ಡೇ ಆಗಲಿ, ಅವರು ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ ಫ್ಯಾನ್ ಪೇಜಸ್. ನಂಗೆ thank you, thank you, thank you so much. ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ. Every edits, every video, every photo, ನೀವು ಏನೇ ಮಾಡಿದ್ರು ನಂಗೆ ತುಂಬ ಖುಷಿ ಆಗುತ್ತೆ. ಅದೆಲ್ಲದಕ್ಕೂ thank you so much. Please reply me, reply. Yeah, Satya Karthik, my soul, hi. Vanatailam men use ಮಾಡ್ಬೋದಾ? ಎಲ್ಲರೂ ಯೂಸ್ ಮಾಡ್ಬೋದು ವನತೈಲಂ. ಪುಟ್ಟ ಮಕ್ಕಳು, ಹುಡುಗರು, ಹುಡುಗಿರು, ವಯಸ್ಸಾದವರು ಎಲ್ಲರೂ ಯೂಸ್ ಮಾಡ್ಬೋದು. ಕಂಪ್ಲೀಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ನಾನು ಬಳಸೋದು. ಆ್ಯಂಡ್ ನೀವು ವಿಡಿಯೋದಲ್ಲಿ ನೋಡ್ದಂಗೆ ಇದನ್ನ ಮಂಗಳೂರಿನಲ್ಲೇ ಹೋಗಿ ಅಲ್ಲಿ ಪ್ರಿಪೇರ್ ಮಾಡ್ತೀನಿ. ನಾನೇನು ವನದುರ್ಗ ಅಂತ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿ ಆ ಜಾಗದಲ್ಲಿ ಪ್ರಿಪೇರ್ ಮಾಡುವಂಥ ಆಯಿಲ್ ಇದು. ಸೊ ಸೈಡ್ ಎಫೆಕ್ಟ್ಸ್ ಇರಲ್ಲ, ಯಾರು ಬೇಕಂದ್ರೂ ಬಳಸ್ಬೋದು. Sangeetha, hello ma'am, hair regrowth ಆಗತ್ತಾ? ಆಗತ್ತೆ ರೀಗ್ರೋತ್ನು. ನನಗೆ ಕೆಲವು ರಿವ್ಯೂ ಬಂದಿರೋದು ಅಂದರೆ ಎಲ್ಲಿ ಹೇರ್ ಫಾಲ್ ಆಗಿತ್ತು ಅವ್ರಿಗೆ ಸ್ವಲ್ಪ, ಅಂದರೆ ಎಲ್ಲೆಲ್ಲ ಹೇರ್ ಫಾಲ್ ಆಗಿತ್ತು ಅಲ್ಲಿ ಪುಟ್ ಪುಟ್ಟದಾಗಿ ಹೇರ್ ಬರೋದಕ್ಕೆ ಶುರು ಆಗಿದೆಯಂತೆ. ಸೊ ಆ ರಿವ್ಯೂನು ನಾನು ಪೋಸ್ಟ್ ಮಾಡಿದ್ದೀನಿ ಅನ್ಸುತ್ತೆ. ರುಕ್ಮಿಣಿ ಅನ್ನೋರು ಆ ರಿವ್ಯೂನ ಕೊಟ್ಟಿದ್ರು ನನಗೆ, ಪೋಸ್ಟ್ ಮಾಡಿದ್ದೀನಿ. ಹೇರ್ ಗ್ರೋತ್ ಆಗತ್ತೆ.
ಎಸ್, ಸೊ ನಾನು ಎಲ್ಲ ನೇಮ್ಸ್ನ ಇದ್ರೊಳಗೆ ಫೋಲ್ಡ್ ಮಾಡಿ ಹಾಕಿದ್ದೀನಿ. Just take this. So ಯಾರು ಇದನ್ನ ಗೆಲ್ತಿರೋ ಎಲ್ಲರಿಗೂ ಆಲ್ the very best. ಇಲ್ದಿರ ಇನ್ನ ಮಿಕ್ಕಿದ್ದ ಬೇರೆ ಹೆಸರುಗಳಿಗೂ ಆಲ್ the very best. ಒಳ್ಳೇದಾಗ್ಲಿ ಅಷ್ಟೇ, ಎಲ್ಲರಿಗೂ ಒಳ್ಳೇದಾಗ್ಲಿ. ಒಂದು ಚೀಟಿ ಬಿತ್ತು, just mixing it. Yeah, so ದೇವ್ರನ್ನ ನೆನಪಿಸ್ಕೊತಾ ನಾನೊಂದು ಹೆಸರನ್ನ ಪಿಕ್ ಮಾಡ್ತೀನಿ. I don't know ಯಾರ್ದಿದು. Okay, it's Aishwarya Jagadish Nagarbhavi. Congratulations Aishwarya ಅವರೇ, ಆ್ಯಂಡ್ thank you ವನತೈಲಂನ ಚೂಸ್ ಮಾಡಿ ಸಪೋರ್ಟ್ ಮಾಡಿದ್ದಕ್ಕೆ. ಇದನ್ನ ನಾನು ನಿಮಗೆ ಆದಷ್ಟು ಬೇಗ ತಲುಪಿಸ್ತೀನಿ. ಇನ್ನು ಮಿಕ್ಕಿದ ಎಲ್ಲ ಹೆಸರಿಗೂ ಆಲ್ the very best. ಒಂದಲ್ಲ ಒಂದು ರೀತಿಲಿ ನಿಮ್ಗೆ ಒಳ್ಳೇದಾಗತ್ತೆ, ಆಗಲಿ. ಆ್ಯಂಡ್ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಇನ್ನೇನಾದರೂ ಕ್ವಶನ್ ಇದ್ದರೆ you can ask me, I answer. ಎಲ್ಲರೂ ಹಾಯ್ ಕಳ್ಸಿದ್ದೀರಾ, ಹಾಯ್ ಹಾಯ್ ಹಾಯ್. ಕೋಮಲ ಅವರು ನೀವಂದ್ರೆ ಇಷ್ಟ ಅಂತ ಹೇಳಿದ್ದೀರಾ, thank you. ನೀವು ಮೆಸೇಜ್ ಮಾಡ್ತಿರ್ತೀರಾ, ಸಾರಿ ಸಮ್ಟೈಮ್ಸ್ ನಾನು ರಿಪ್ಲೈ ಮಾಡೋದಕ್ಕಾಗಲ್ಲ, please excuse, but thank you. How to order ಅಂತ ಕೇಳಿದ್ದೀರಾ ಅಕ್ಷತಾ ಅವರು. So most of the time ನನ್ನ ಗೌತಮಿ ಅನ್ನುವಂಥ ಪೇಜ್ನಲ್ಲೂ I will get DMs where ಹೇಗೆ ಆರ್ಡರ್ ಮಾಡೋದು, how to order ಅಂತ. ಸೊ ವನತೈಲಂನ ಆರ್ಡರ್ ಮಾಡೋದಕ್ಕೆ you have to WhatsApp to this number. This is 9108013233. ಈ ವಿಡಿಯೋ ಕೆಳಗೆ ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ವನತೈಲಂ ಪೇಜಲ್ಲೂ we will post it. So order ಮಾಡೋದಕ್ಕೆ you have to WhatsApp. WhatsApp ಮಾಡಿದಾಗ ಅವೈಲೇಬಲ್ ಕ್ವಾಂಟಿಟಿ ಏನು, ಸೊ ನಿಮಗೆ ಇನ್ಫಾರ್ಮೇಷನ್ how to use ಇದೆಲ್ಲವನ್ನು ಕಳಿಸ್ಕೊಡ್ತಾರೆ. ಸೊ ಅಲ್ಲಿ ನಿಮ್ಮ ಡೀಟೇಲ್ಸ್ನ ಫಿಲ್ ಮಾಡಿ ಕಳಿಸಿದ್ರೆ we will courier you. So ಮತ್ತು ಇನ್ನೊಂದು ತುಂಬ ಜನ ಕೇಳೋದು ಕ್ಯಾಶ್ ಆನ್ ಡೆಲಿವರಿ ಇಲ್ವಾ? ಕೆಲವ್ರಿಗೆ ಅಂದರೆ ಈಗ we have ಎಲ್ಲ ಥರದ ಜನರಿದ್ದಾರೆ, ಅಂದರೆ ಆರ್ಡರ್ ಮಾಡಿದಾಗ ಪೇ ಮಾಡಿಬಿಟ್ರೆ ಪ್ರಾಡಕ್ಟ್ ಬರುತ್ತಾ, ಮೋಸ ಹೋಗ್ತೀವಾ ಅನ್ನೋಂಥ ಭಯ ಇರುತ್ತೆ. If you are ordering through this number, ಈ ನಂಬರಿಂದ 9108013233ಗೆ ಮೆಸೇಜ್ ಮಾಡಿ ಆರ್ಡರ್ ಮಾಡ್ತಿದ್ದೀರಾ ಅನ್ನೋದಾದರೆ ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ಮೋಸ ಆಗಲ್ಲ. ನಿಮಗೆ ಅಂದರೆ ಫಾಲೋ ಅಪ್ ಮಾಡೋದಕ್ಕೆ there will be a person. ನನ್ನ ತಮ್ಮ ಅದನ್ನು ಹ್ಯಾಂಡಲ್ ಮಾಡ್ತಿರೋದು, ನೂತನ್ ಅಂತ.
ಡೈರೆಕ್ಟಾಗಿ ನಿಮ್ಮ ಮನೆಗೆ ಪ್ರಾಡಕ್ಟ್ ಬರುತ್ತೆ. ಮತ್ತು ನೀವೇನು ಅಮೌಂಟ್ ಕಳಿಸ್ತೀರಾ ಅದು ಒನ ಅನ್ನುವಂಥ ಏನು ಅಕೌಂಟ್ ಇದೆ ಅದು ಅಲ್ಲಿಗೆ ಹೋಗುತ್ತೆ, ಯಾವುದೇ ಮೋಸ ಆಗಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಇದು ಬಿಟ್ಟು ಬೇರೆ ಯಾವುದಾದ್ರೂ ಇದ್ರ ಮೂಲಕ ಆಗ್ತಿದೆ ಅನ್ನೋದಾದ್ರೆ ಬೇರೆ ಎಲ್ಲೂ ಅಂದರೆ ಈಗ ಕೆಲವೊಂದು ಸ್ಟೋರ್ನಲ್ಲಿ ಇಡ್ತಿದ್ದೀನಿ ಪ್ರಾಡಕ್ಟ್ನ, ಅದ್ರ ಬಗ್ಗೆ ನಾನು ಇದೇ ಪೇಜ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಅದು ಬಿಟ್ಟು ಬೇರೆ ಎಲ್ಲೇ ಸಿಗ್ತಿದೆ ಅನ್ನೋದಾದರೆ not right, ಅಂದರೆ ಆನ್ಲೈನ್ ಸ್ಪೆಷಲಿ ಸಿಗ್ತಿದೆ ಅನ್ನೋದಾದರೆ ಅದು ಪ್ರಾಪರ್ ನಾನು ಕೊಟ್ಟಿರೋ ಪ್ರಾಡಕ್ಟ್ ಅಂತೂ ಅಲ್ಲ. ಸೊ ಎಲ್ಲಾದರೂ ಇಡ್ತಿದ್ದೀನಿ ಅಥವಾ ಬೇರೆ ಇದ್ರ ಮೂಲಕ ಕೊಡ್ತಿದ್ದೀನಿ ಅನ್ನೋದಾದರೆ ನಾನು ಈ ಪೇಜ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಸೊ ಕ್ಯಾಶ್ ಆನ್ ಡೆಲಿವರಿ ಸದ್ಯಕ್ಕಿಲ್ಲ. If possible ನಾವು ಅದೇ every day we updating on these things, ಅಂದರೆ ಹೇಗೆ ಮಾಡೋದು ಫ್ರಮ್ the scratch, ಅಂದರೆ ಏನು ಹೇಳೋದು ಪ್ಯಾಕಿಂಗಿಂದ ಹಿಡಿದು ಪ್ರತಿಯೊಂದು ಸರ್ವೆ ಮಾಡಿ ತಿಳ್ಕೊಂಡು ಅಪ್ಡೇಟ್ ಮಾಡ್ತಾನೆ ಇದ್ದೀವಿ. ಕ್ಯಾಶ್ ಆನ್ ಡೆಲಿವರಿ ಬಗ್ಗೆನೂ ಅಪ್ಡೇಟ್ ಮಾಡ್ತೀನಿ ನಾನು. ಅದು ಬಿಟ್ಟರೆ ನಾನು ಈ ತಿಂಗಳ ಆಫರ್ ಏನಿರುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ಈ ವಿಡಿಯೋ ಕೊನೆಯಲ್ಲಿ. ಸೊ ಆಫರ್ ಏನು ಅಂದರೆ, ಯಾರೆಲ್ಲ 300 ml purchase ಮಾಡ್ತೀರೋ ಅವರಿಗೆ 100 ml free ಇರುತ್ತೆ. ಸೊ 100 ml ನಾನು ಈ ಮುಂಚೆ ಫಸ್ಟ್ ಬ್ಯಾಚ್ನಲ್ಲಿ 100 ml ಬಿಟ್ಟಿದೆ. That is of ಅಂದರೆ ಪ್ರೈಸ್ ಅದರದ್ದು 325 ರುಪೀಸ್ ಇತ್ತು. ಸೊ ನೀವು 300 ml purchase ಮಾಡ್ತಿದ್ದೀರಾ ಅನ್ನೋದಾದರೆ you will get 100 ml which is worth 325. So ನೀವು 325 ಪೇ ಮಾಡೋದಿರಲ್ಲ, 300 ml pay ಮಾಡಿರ್ತೀರಾ, where you will get 400 ml ಅಷ್ಟು ಪ್ರಾಡಕ್ಟ್ ಸಿಗುತ್ತೆ. So this is the offer. ಇದ್ರ ಬಗ್ಗೆ ನಾನು ಮತ್ತೆ ಪೋಸ್ಟ್ ಮೂಲಕನೂ ಅಪ್ಡೇಟ್ ಮಾಡಿರ್ತೀನಿ. ಇವತ್ತಿನವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ, ಅಂದರೆ ಸೀರಿಯಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ, ಗೌತಮಿಗೆ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ಹೊಸ ಒಂದು ಸಣ್ಣ ವೆಂಚರಿಗೆ ಸಪೋರ್ಟ್ ಮಾಡಿದ್ದಕ್ಕೆ thank you so much. ಖುಷಿ ಆಗತ್ತೆ. Thanks, keep supporting. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಪ್ರಾಡಕ್ಟಿಂದ ಒಳ್ಳೇದಾಗಲಿ. Thank you so much.